ಇದು ಇವಾಗ ನೋಡ್ತಾ ಇದ್ರೆ, ಆ ಟ್ರೆಂಡ್ ನೋಡ್ತಾ ಇದ್ರೆ ದರ್ಶನ್ ಸರ್ ಕೆರಿಯರಲ್ಲೇ ಒಂದು ಬಿಗ್ಗೆಸ್ಟ್ ಸಿನಿಮಾ ಆಗ್ತಾ ಇದೆ. ಇನ್ನೇನು ಸಿನಿಮಾ 100 ಕ್ರೋರ್ ಆಗುತ್ತೆ ಅಂತ ಇನ್ನೇನು ಅನಿಸ್ತಾ ಇದೆ, ಆಗುತ್ತೆ ಅಂತ ನಿಮಗೆ ಅನಿಸ್ತಾ ಇದೆ ಆ ಟ್ರೆಂಡ್ ನೋಡಿದಾಗ? ಅಂದರೆ ಇಷ್ಟೇ ಆಗಿದೆ ಅಷ್ಟಾಗಿದೆ ಅಂತ ಹೇಳ್ಬೇಡಿ, ಅದೊಂದು ಮಾರ್ಕು, ಆ ಮಾರ್ಕನ್ನ ಈ ಸಿನಿಮಾ ಕ್ರಾಸ್ ಮಾಡುತ್ತಾ ಹೆಂಗೆ ಅಂತ?
ಅದಕ್ಕಿಂತ ಜಾಸ್ತಿ ಆಗಬಹುದು ಅಂತಲೇ ಅನಿಸಿಕೆ ಇದೆ. ಅಂದರೆ ಥಿಯೇಟ್ರ್ ಅವ್ರು ಹೇಳ್ತಾ ಇರೋದು, ಕಂಪೇರ್ ಮಾಡ್ತಾ ಇರೋ ಸಿನಿಮಾ, ಪ್ರೀವಿಯಸ್ ಬಂದಿರೋ ಯಾವುದು ನಮ್ಮಲ್ಲಿ ಮೈಲ್ ಸ್ಟೋನ್ ಸೆಟ್ ಆಗಿದೆ ಸಿನಿಮಾ ಅಂತ ಸಿನಿಮಾನ ಕಂಪೇರ್ ಮಾಡಿ ಹೇಳ್ತೀರಾ, ಸರ್ ಇದು ಹಿಂಗಾಗುತ್ತೆ ಸರ್, ಈ ಥರದೊಂದು ಆಗುತ್ತೆ ಅಂತ. ನಾವಿನ್ನೂ ಫಿಫ್ತ್ ಡೇ ಸಿಕ್ಸ್ತ್ ಡೇಲಿ ಇರೋದ್ರಿಂದ ಏನೇ ಹೇಳಿದ್ರು ಪ್ರಿಡಿಕ್ಷನ್ ಆಗುತ್ತೆ. ಫ್ಯಾಕ್ಟ್ಸ್ ಮಾತಾಡೋಣ ಅಂತ ಹೇಳ್ತಾ ಇದ್ದೀನಿ ನಾನು. Let us talk facts, ಸರಿನಾ?
ಹೌದು.
ನಂಬರ್ಸ್ ಯಾರಿಗೇನು ಹೆಲ್ಪ್ ಆಗುತ್ತೋ ಏನಾಗುತ್ತೋ ಗೊತ್ತಿಲ್ಲ. ನೀವೇನಂದ್ರಿ ಫಸ್ಟ್ ಲೈನ್ ದರ್ಶನ್ ಸರ್ ಕೆರಿಯರ್ನಲ್ಲಿ ಇದೊಂದು ಬಿಗ್ಗೆಸ್ಟ್ ಹಿಟ್ ಆಗುತ್ತೆ ಅಂತ. ಹಂಗಂತಂದ್ರೆ ಅದೇ ಸಾಕಲ್ವಾ, ಆ ಮಾರ್ಕ್ ಸಾಕಲ್ವಾ ಅಂತ ನನ್ನ ಫೀಲಿಂಗ್, ನನ್ನ ಪರ್ಸ್ನಲ್ ನನ್ನ ಒಪಿನಿಯನ್ ಇರೋದು ಹಾಗೆ. ಆ್ಯಂಡ್ ಮುಖ್ಯವಾಗಿ ನನಗೆ ಅನಿಸ್ತಾ ಇರೋದು, ಮುಖ್ಯವಾಗಿ ಒಂದು ಚಿತ್ರವಾಗಿ ಒಂದು ಚಿತ್ರ ಗೆಲ್ಲಬೇಕು. ಯಾವುದೋ ಒಂದು ಪಿಕ್ಚರ್ ಚೆನ್ನಾಗಿಲ್ಲ, ಇದೇನೋ ಚೆನ್ನಾಗಿಲ್ಲ ಗುರು ಅಂದ್ರೆ 100 ಕೋಟಿ ಮಾಡಿದೆ ಅಂದರೆ ಓಕೆನಾ, ಅಥವಾ ಸಿನಿಮಾ ಅದ್ಭುತವಾಗಿದೆ ಒಳ್ಳೆ ಕಲೆಕ್ಷನ್ ಆಗ್ತಿದೆ ಅನ್ನೋದು ಮುಖ್ಯನಾ ಅಂತ ಕೇಳಿದ್ರೆ ನಾನು ಎರಡನೇದು ಚೂಸ್ ಮಾಡ್ತೀನಿ, ಸರಿನಾ?
ಹೌದೌದು.
ಸೊ ಹಂಗಾಗಬೇಕು ಅಂತಷ್ಟೆ.
ಈಗ ಟ್ವಿಟ್ಟರಲ್ಲಿ ಅಲ್ಲಿ ಇಲ್ಲಿ ನೋಡಿದ್ರೆ ಈಗ ಕಾಟೇರ ಒಳ್ಳೆ ರೆಸ್ಪಾನ್ಸ್ ಬಂತಲ್ಲ, ಅದು ಶೇರ್ ಆಗೋದಕ್ಕಿಂತ ನೆಗೆಟಿವ್ ಅಂದರೆ ಅವರೇ ಕ್ರಿಯೇಟ್ ಮಾಡ್ಕೊಂಡು ಹಾಕಿದ್ದು ಕೆಲವೊಂದು ರಿವ್ಯೂಸ್ ಇತ್ತು. ಅದ್ರ ಜೊತೆಗೆ ಈಗ ನಿನ್ನೆಯಿಂದ ಸಿಕ್ಕಾಪಟ್ಟೆ ಆ್ಯಕ್ಟಿವ್ ಆಯಿತು. ಇಷ್ಟು ದಿನ ಒಳ್ಳೆ ರಿವ್ಯೂನ ಶೇರ್ ಮಾಡಲಿಲ್ಲ ತುಂಬ ಜನ. ಈಗ ಏನು ಕಲೆಕ್ಷನ್ ಆಗಿಲ್ಲ, ಆಗೈತೆ ಇಲ್ಲೋ ಅನ್ನೋದೊಂದು ಕನ್ಫ್ಯೂಷನ್ ಇತ್ತಲ್ವ, ಅದನ್ನು ಸಿಕ್ಕಾಪಟ್ಟೆ ವೈರಲ್ ಮಾಡೋಕ್ಕೆ ಶುರು ಮಾಡಿದರು.
ಏನಪ್ಪ ನನಗೆ ಗೊತ್ತಿಲ್ಲ, ನಿಮ್ಗೆ ಹಂಗೆ ಅನಿಸಿರ್ಬೋದು, ನೀವು ನೋಡ್ತಾ ಇರೋ ಥ್ರೆಡ್ಡಲ್ಲಿ ಅದು ಬಂದಿರ್ಬೋದೇನೋ. ನಮಗಂತೂ ಆ ಥರದ್ದೇನು ಗಮನಕ್ಕೆ ಬಂದಿಲ್ಲ. ನನಗೆ ಇವತ್ತಿಗೂ ಅದು ತುಂಬ ದೊಡ್ಡದಾಗಿ ಪಾಸಿಟಿವ್ ರೆಸ್ಪಾನ್ಸ್ ನನಗೆ. ನಾನು ಬೇಕಾದ್ರೆ ನಿಮಗೆ ಮೆಸೇಜಸ್ ತೋರಿಸ್ತೀನಿ. ಅಂದರೆ ಅಷ್ಟು ಲೆಂತಿಯಾಗಿ ಕಳಿಸ್ತಾರೆ ಇನ್ ಡೀಟೇಲ್ ಆಗಿ. ನನಗೆ ರಾಕ್ಲೈನ್ ಸರ್ ಒಂದು ತುಂಬ ಚೆನ್ನಾಗಿ ಹೇಳಿದ್ರು, ತರುಣ್ ಒಬ್ಬರನ್ನ ನೀನು welcome ಮಾಡೋದು ಮೂರು ಥರ ಇರುತ್ತೆ. ಯಾರೋ ಬಂದವ್ರಿಗೆ ನಮಸ್ಕಾರ ಸರ್, ಹೆಂಗಿದ್ರೆ ಚೆನ್ನಾಗಿದ್ದೀರಾ ಅಂತ ಅನ್ನೋದು ಒಂಥರ, ಇನ್ನೂ ಸ್ವಲ್ಪ ಆತ್ಮೀಯತೆ ಇದೆ ಅಂತಂದಾಗ ಸೆಕೆಂಡ್ ಕೊಟ್ಟು ಹೆಂಗಿದ್ದೀರಾ ಏನು ಚೆನ್ನಾಗಿದ್ದೀರಾ ಅನ್ನೋದೊಂದು. ಮೂರನೇದೊಂದಿದೆ, ಬಂದರೆ ತಪ್ಕೊಂಡು ಹೆಂಗಿದ್ದೀರಾ ಏನು, ಈ ಸಿನಿಮಾ ಜನ ತಪ್ಕೊಂಡಿದ್ದಾರೆ ಹೆಂಗೆ, ಆ ಥರದ ಕನೆಕ್ಷನ್ ಬಂದಿದೆ. ನಾವೇನು ಮಾಡೋದಲ್ಲ, ಅವರೇ ಇದನ್ನು ಬೆಳೆಸ್ಕೊಂಡು ಹೋಗ್ತೀರಾ, ಅವರು ಇದನ್ನು ತೊಗೊಂಡು ಹೋಗ್ತಿದ್ದಾರೆ, ಪರ್ಸ್ನಲಿ ಎಲ್ಲರೂ ಕನೆಕ್ಟ್ ಆಗ್ತಿದ್ದಾರೆ ಅಂತ ಹೇಳಿದ್ರು. ಸೊ ಆ ಥರದ್ದು ಒಂದು ಸಿನಿಮಾ ಇದು. ನೀವು ಹೇಳ್ತಾರ ನನಗೆ ತೀರಾ ಯಾವುದೊಂದು ಮೃಷ್ಟಾನ್ನ ಭೋಜನ ನಿಮ್ಗೆ ಇಟ್ಟಿರ್ತೀನಿ ನಾನು, ಊಟ ಮಾಡ್ಬೇಕಾದ್ರೆ ಅಂದಲ್ಲಿ ಒಂದು ಚಿಕ್ಕ ಕಲ್ಲು ಸಿಕ್ಬಿಡುತ್ತೆ, ನೀವು ಏನು ಮಾಡ್ತೀರಾ?
ಆ ಕಲ್ಲೆತ್ತಿಟ್ಟು ಊಟ ಮಾಡ್ತೀವಿ ಅಷ್ಟೇ.
ಅಥವಾ ಕಲ್ಲು ಸಿಕ್ಕಿದೆ ಅಂತ ಹಿಂಗೆ ಇಟ್ಕೊಂಡು ಊಟ ಬಿಟ್ಬಿಟ್ಟು ಎದ್ದೋಗ್ತೀರಾ?
ಏ.
ಸೊ ನನಗೆ ನೀವೇನಾದ್ರು ಯಾರಾದರೂ ಆ ಥರ ಯೋಚನೆ ಬರ್ತಾ ಇದೆ ಅಂತಂದರೆ ನನಗೆ ಅಷ್ಟೇ ಸರ್, ಅದ್ರ ಮೀರಿದ್ದೇನಿಲ್ಲ. ಇವತ್ತು ಎಲ್ಲರೂ ಈ ಸಿನಿಮಾನ ಚೆನ್ನಾಗಿದೆ, ಈ ಸಿನಿಮಾನ ಕನ್ನಡಿಗರು ಯಾರ್ಯಾರಿದ್ದಾರೋ ಎಲ್ಲರೂ ಇದನ್ನು ತಮ್ಮ ಸಿನಿಮಾ ಥರ ಪ್ರಮೋಟ್ ಮಾಡ್ತೀರ, ತಮ್ಮ ಸಿನಿಮಾ ಅಂತ ಡ್ರೈವ್ ಮಾಡ್ಕೊಂಡು ಹೋಗ್ತೀರ ಸರ್. ಇನ್ನು ಅದು ಬಿಟ್ಟಿದ್ದು ಯಾವುದು ತುಂಬ ಸ್ಮಾಲೆಸ್ಟ್ ವಿಷಯ ಅಂತ ನನಗೆ ಅದನ್ನು ಎಕ್ಸ್ಪ್ಲನೇಷನ್ ಕೊಡೋಕ್ಕೂ ಸುಮ್ಮ ಸಿಲ್ಲಿ ಅನಿಸ್ತದೆ ನನಗೆ.
ಈಗ.